ನೂರೇ ಅಜೀರ ನಾಲ್ಕನೇ ವಾರ್ಷಿಕ ಸಂಗಮ ಆಧ್ಯಾತ್ಮಿಕ ಮಜ್ಲಿಸ್ ಕವಿಗೋಷ್ಠಿ ಹಾಗೂ ಮಾದಕತೆ ಮಾರಣಾಂತಿಕ ಅಧ್ಯಯನಾತ್ಮಕ ಪುಸ್ತಕ ಬಿಡುಗಡೆ ಹಾಗೂ ಮಾದಕ ಮುಕ್ತ ಸಮಾಜಕ್ಕಾಗಿ ದೊಡ್ಡ ಆಂದೋಲನ ಕಾರ್ಯಕ್ರಮ ಡಿಸೆಂಬರ್ ಇಪ್ಪತ್ತಾರರಂದು ಪುತ್ತೂರು ಸುದಾನ ಶಾಲಾ ಮೈದಾನದಲ್ಲಿ ನಡೆಯಲಿದೆ ಎಂದು ಪುಸ್ತಕದ ಕೃತಿಕಾರರಾಗಿರುವ ಕಾರ್ಯಕ್ರಮದ ಸಂಯೋಜಕ ಇಕ್ಬಾಲ್ ಬಾಲಿಲಾ ಅವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ರು. ಈಗಾಗಲೇ ಯೂಟ್ಯೂಬ್ಗಳಲ್ಲಿ ಬೆಳಗಿನ ಜಾವ ಲೈವ್ ಆಗಿ ಆಧ್ಯಾತ್ಮಿಕ ನೂರೇ ಅಜೀರನ್ನ ಸುಮಾರು ಒಂದು ಲಕ್ಷ ಜನರು ವೀಕ್ಷಣೆ ಮಾಡ್ತಾರೆ. ಇದರ ವಾರ್ಷಿಕ ಕಾರ್ಯಕ್ರಮ ಮಂಗಳೂರು, ಅಡ್ಯಾರ್, ಉಳ್ಳಾಲದಲ್ಲಿ ಆಗಿದೆ. ನಾಲ್ಕನೇ ವಾರ್ಷಿಕವನ್ನ ಪುತ್ತೂರಿನಲ್ಲಿ ನಡೆಸುತ್ತಿದ್ದೇವೆ. ಸುಮಾರು ಇಪ್ಪತ್ತೈದು ಸಾವಿರ ಮಂದಿ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತಹ ನಿರೀಕ್ಷೆ ಕೂಡ ಇದೆ. ಸಂಜೆ ನಾಲ್ಕು ಮೂವತ್ತಕ್ಕೆ ಪುಸ್ತಕ ಬಿಡುಗಡೆ ಪ್ರಯುಕ್ತ ರಾಜ್ಯ ಮಟ್ಟದ ಬಹುಭಾಷಾ ಕವಿಗೋಷ್ಠಿ ನಡೆಯಲಿದೆ. ಪುತ್ತೂರು ನಗರ ಪೊಲೀಸ್ ಠಾಣೆಯ ಎಸ್ಐ ಆಂಜನೇಯ ರೆಡ್ಡಿ ಅವರು ಮುಖ್ಯ ಭಾಷಣವನ್ನ ಮಾಡಲಿದ್ದಾರೆ. ಸಂಜೆ ಗಂಟೆ ಐದಕ್ಕೆ ಮಾಜಿ ಲೋಕಾಯುಕ್ತ ಸಂತೋಷ್ ಹೆಗ್ಡೆ ಅವರು ಪುಸ್ತಕ ಬಿಡುಗಡೆಯನ್ನ ಮಾಡಲಿದ್ದಾರೆ. ಸ್ಥಳೀಯ ಎಲ್ಲಾ ನಾಯಕರು ಜಾತಿ ಧರ್ಮ ಭೇದವಿಲ್ಲದೆ ಭಾಗವಹಿಸಲಿದ್ದಾರೆ. ಬೆಂಗಳೂರಿನ ಉದ್ಯಮಿ ವೆಂಕಟೇಶ, ಹಿಂದೂಸ್ತಾನ್ ಗೋಲ್ಡ್ ಕಂಪನಿ ಸ್ಥಾಪಕ ಸಿಕೆ ಮೌಲ ಶರೀಫ್ ಸಹಿತ ಹಲವಾರು ಮಂದಿ ಗಣ್ಯರು ಭಾಗವಹಿಸಲಿದ್ದಾರೆ. ರಾತ್ರಿ ನಡೆಯುವಂತಹ ನೂರೇ ಅಶ್ಮೀರ್ ಕಾರ್ಯಕ್ರಮದಲ್ಲಿ ಸ್ವಾಗತ ಸಮಿತಿ ಅಧ್ಯಕ್ಷ ಅಶ್ರಫ್ ಶಾ ಮಾಂತೂರ್ ಅಧ್ಯಕ್ಷತೆಯನ್ನ ವಹಿಸಲಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲಾ ಕಾಜಿ ತ್ವಾಕ ಅಹಮದ್ ಮುಸ್ಲಿಯಾರ್ ಉದ್ಘಾಟಿಸಲಿದ್ದು, ಪುತ್ತೂರ್ ತಂಗಲ್ ದುಹಾ ನೇತೃತ್ವವನ್ನ ವಹಿಸಲಿದ್ದಾರೆ. ಮೈನುಲ್ ಅಬ್ದೀನ್ ತಂಗಲ್, ಸಮಸ್ತ ಮುಖಾಶಾಬರ ಸದಸ್ಯ ಬಮ್ರಾನ ಉಸ್ತಾದ್ ಉಸ್ಮಾನುಲ್ ಫೈಜಿ ತೋಡರ್ ಸೇರಿದಂತೆ ಹಲವಾರು ಮಂದಿ ಉಲಾಮಗಳು ಭಾಗವಹಿಸಲಿದ್ದಾರೆ. ಶಾಸಕ ಅಶೋಕ್ ಕುಮಾರ್ ರೈ, ಸ್ಪೀಕರ್ ಯುಟಿ ಖಾದರ್ ಭಾಗವಹಿಸಲಿದ್ದಾರೆ ಎಂದು ಹೇಳಿದರು. ಮಾದಕತೆ ಮಾರಣಾಂತಿಕ ಎಂಬ ಪುಸ್ತಕ ಬರೆಯುವಲ್ಲಿ ನಾನು ದೇಶದ ವಿವಿಧ ಕಡೆ ಸಂಚರಿಸಿದ್ದೇನೆ. ಬಹುತೇಕವಾಗಿ ದೇಶದಲ್ಲಿ ಬಹು ಹೆಚ್ಚು ಮಾದಕತೆ ಇರುವುದು ಪಂಜಾಬಿನಲ್ಲಿ. ಅಲ್ಲಿ ಒಂದು ವಾರ ಸಮೀಕ್ಷೆಯನ್ನ ನಡೆಸಿ ಪುಸ್ತಕವನ್ನ ಬರೆದಿದ್ದೇನೆ. ಮುನ್ನೂರು ಪುಟಗಳ ಪುಸ್ತಕದಲ್ಲಿ ಮೂವತ್ತ ಐದು ಭಾಗವಿದೆ. ಮುಂದೆ ದಕ್ಷಿಣ ಕನ್ನಡ ಪಂಜಾಬ್ ಆಗದಿರಲಿ ಎಂದು ನಾನು ಪುಸ್ತಕವನ್ನ ಬರೆದಿದ್ದೇನೆ. ಮಾದಕತೆಯಲ್ಲಿ ಕಾಣದ ಕೈಗಳು ಕೂಡ ಇವೆ, ಅದೆಲ್ಲವನ್ನ ಪುಸ್ತಕದಲ್ಲಿ ಬರೆದಿದ್ದೇನೆ. ಈ ಕುರಿತು ಎಷ್ಟೇ ಜಾಗೃತಿ ಮೂಡಿಸಿದ್ರೂ ಮಾದಕ ವ್ಯವಸ್ಥೆ ನಿಲ್ತಿಲ್ಲ. ಅದನ್ನ ನಿಲ್ಲಿಸುವ ಉದ್ದೇಶದಿಂದ ಪುಸ್ತಕವನ್ನ ಸಮಾಜಕ್ಕೆ ಅರ್ಪಿಸುತ್ತಿದ್ದೇನೆ ಇಕ್ಬಾಲ್ ಬಾಲಿಲಾ ಹೇಳಿದ್ರು. ಪತ್ರಿಕಾಗೋಷ್ಠಿಯಲ್ಲಿ ನೂರೇ ಅಶ್ಮೀರ್ ಕಾರ್ಯಕ್ರಮದ ಸಂಚಾಲಕ ಎಲ್ ಟಿ ರಜಾಕ್, ನಿರ್ದೇಶಕ ಇರ್ಷಾದ್ ಫೈಜಿ, ಮೋನು ಬಪ್ಪಲಿಗೆ, ಬಶೀರ್ ಪುತ್ತೂರು ಉಪಸ್ಥಿತರಿದ್ದರು.
ಉದ್ದೇಶದೊಂದಿಗೆ ನಾವು ಬರೆದಿದ್ದೇವೆ. ಇವತ್ತಿನ ವಿದ್ಯಾರ್ಥಿಗಳ ಅವಸ್ಥೆಗಳು ಮತ್ತು ಕುಟುಂಬಗಳು ಬೀದಿ ಪಾಲಾಗುತ್ತಾ ಇರುವಂತಹ ಸನ್ನಿವೇಶಗಳು ಇದೆಲ್ಲವೂ ಕೂಡ ಇದರ ಹಿಂದೆ ಕಾಣದ ಕೈಗಳ ದೊಡ್ಡ ಸಹವಾಸಗಳೆಲ್ಲ ಇದೆ. ಅದರ ಕುರಿತು ಎಷ್ಟೇ ಅವೇರ್ನೆಸ್ ಕೊಟ್ಟರೂ ಕೂಡ ಅದು ನಿಲ್ತಾ ಇಲ್ಲ, ದಿನದಿಂದ ದಿನ ಹೆಚ್ಚುತ್ತಾ ಇದೆ. ಅದಕ್ಕೋಸ್ಕರ ಈ ಪುಸ್ತಕವನ್ನು ನಾವು ಸಮಾಜಕ್ಕೆ ಅರ್ಪಿಸ್ತಾ ಇದ್ದೇವೆ. ದೊಡ್ಡ ಮಟ್ಟದ ಲೋಕಾರ್ಪಣೆ, ಒಂದು ಇಪ್ಪತ್ತು ಸಾವಿರ ಜನರನ್ನು ಸೇರಿಸಿಕೊಂಡು ಈ ಬಿಡುಗಡೆ ಮಾಡುವಾಗಲೂ ಕೂಡ ಒಂದು ದೊಡ್ಡ ಪ್ರತಿಜ್ಞೆಯು ಕೂಡ ಆ ಕಾರ್ಯಕ್ರಮದಲ್ಲಿ ನಡೀಲಿಕ್ಕಿದೆ. ಪ್ರತ್ಯೇಕವಾಗಿ ಈ ಕಾರ್ಯಕ್ರಮದಲ್ಲಿ ರಾಜ್ಯದ ಸಚಿವರುಗಳೆಲ್ಲರೂ ಕೂಡ ಭಾಗವಹಿಸುವುದಾಗಿತ್ತು. ಆದರೆ ಕಾರಣಾಂತರಗಳಿಂದ ನಿನ್ನೆ ದಿವಸ ಅವರು ಹೇಳಿದ್ರು ಬರ್ಲಿಕ್ಕೆ ಆಗುದಿಲ್ಲ ಅಂತ. ಅದಕ್ಕೆ ನಾವು ಇನ್ವಿಟೇಷನ್ ಸ್ವಲ್ಪ ಬದಲಾಯಿಸಿದ್ದೇವೆ.
ಈ ಪುಸ್ತಕವನ್ನು ಬಿಡುಗಡೆಗೊಳಿಸುವುದು ಸಂತೋಷ್ ಹೆಗ್ಡೆ ಅವರು, ಮಾಜಿ ಲೋಕಾಯುಕ್ತರು. ಆಮೇಲೆ ಇಲ್ಲಿಯ ಸ್ಥಳೀಯ ಎಲ್ಲ ನಾಯಕರುಗಳು, ಅದು ಕೂಡ ಜಾತಿ ಧರ್ಮ ಭೇದವಿಲ್ಲದೆ ಎಲ್ಲ ಸ್ಥಳೀಯ ನಾಯಕರೆಲ್ಲರೂ ಕೂಡ ಭಾಗವಹಿಸುತ್ತಾರೆ. ಆಮೇಲೆ ಈ ಪುಸ್ತಕ ಬಿಡುಗಡೆ ಸಮಾರಂಭದಲ್ಲಿ ಬೆಂಗಳೂರಿನ ಖ್ಯಾತ ಉದ್ಯಮಿಯಾದಂತಹ ವೆಂಕಟೇಶ್ ಅವರು ಕೂಡ ಆಗಮಿಸುತ್ತಾರೆ. ಆಮೇಲೆ ಹಿಂದೂಸ್ತಾನ್ ಗೋಲ್ಡ್ ಕಂಪನಿಯ ಮಾಲಕರಾದಂತಹ ಸಿ ಕೆ ಮೌಲಾ ಶರೀಫ್ ಕೂಡ ಈ ಪುಸ್ತಕ ಸಮಾರಂಭದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಆಮೇಲೆ ತದನಂತರದ ಕಾರ್ಯಕ್ರಮದಲ್ಲಿ ಈ ನೂರೇ ಅಜ್ಮೀರ್ ಆಧ್ಯಾತ್ಮಿಕ ಮಜ್ಲಿಸನ್ನು ವಲಿಯುದ್ದೀನ್ ಫೈಜಿ ಅವರ ನೇತೃತ್ವದಲ್ಲಿ ನಡೆಯುವಂಥ ಮಜ್ಲಿಸ್ ಅವರ ನೇತೃತ್ವ ವಹಿಸಲಿಕ್ಕಿದ್ದಾರೆ. ಅದರಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ಖಾಜಿಯಾದಂತಹ ದ್ವಾಕ ಅಹಮದ್ ಮುಸ್ಲಿಯಾರ್, ಆಮೇಲೆ ಉಸ್ಮಾನ್ ಫೈಜಿ ತೋಡಾರ್, ಆಮೇಲೆ ಬಂಬ್ರಾಣ ಉಸ್ತಾದ್, ಆಮೇಲೆ ಪುತ್ತೂರು ತಂಗಳ್ ಸೇರಿದಂತೆ ಹಲವಾರು ಉಲೆಮಾ ಉಮರ ನಾಯಕರುಗಳು ಭಾಗವಹಿಸಲಿಕ್ಕಿದ್ದಾರೆ. ಇದರಲ್ಲಿ ಸ್ಥಳೀಯ ಶಾಸಕರಾದಂತಹ ಅಶೋಕ್ ಕುಮಾರ್ ರೈ ಮತ್ತು ನಮ್ಮ ಕರ್ನಾಟಕ ಸರ್ಕಾರ ಸ್ಪೀಕರ್ ಆದ ಯು ಟಿ ಖಾದರ್ ಸಾಹೇಬ್ರವರು ಕೂಡ ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಲಿಕ್ಕಿದ್ದಾರೆ. ಇದು ಸಂಜೆ ನಾಲ್ಕು ಮೂವತ್ತಕ್ಕೆ ಆರಂಭಗೊಂಡ್ರೆ ರಾತ್ರಿ ಹತ್ತು ಗಂಟೆ ಒಳಗೆ ಮುಕ್ತಾಯಗೊಳ್ಳುತ್ತದೆ. ಆ ಒಂದೇ ದಿವಸ ಒಂದೇ ದಿವಸ. ಈಗ ಸದ್ಯದಲ್ಲಿ ಹಲವು ಜನ ಕೇಳುವುದಂದ್ರೆ ಸುಧಾನ ಮೈದಾನ ಅಂತ ಹೇಳುವಾಗ ಅಲ್ಲಿ ಪಾರ್ಕಿಂಗ್ ವ್ಯವಸ್ಥೆಯಲ್ಲಿ ಮಾಡಿದ್ದೀರಿ ಅಂತೇಳಿ, ಅಲ್ಲೇ ಪಕ್ಕದಲ್ಲಿ ಒಂದು ನೂರು ಮೀಟರ್ ಅಂತರದಲ್ಲಿ ಒಂದು ಕಾರ್ ಜಾಲದ ನೇಮ ಮಾಡುವಂಥ ಒಂದು ನೇಮ ಆ ಒಂದು ಸ್ಥಳ ಇದೆ, ಒಂದು ಐದು ಎಕರೆ ಸ್ಥಳ ಇದೆ ಅಲ್ಲಿ.
ಕಾಜಲ್ ನೇಮಗಳು.
ಅಲ್ಲಿ ಕಾರ್ ಪಾರ್ಕಿಂಗಿನ ವ್ಯವಸ್ಥೆಗಳನ್ನು ಕಲ್ಪಿಸಲಾಗಿದೆ.
ಎಷ್ಟು ಜನ ಭಾಗವಹಿಸ್ತಾರ ಅಂದಾಜು?
ಒಂದು ಇಪ್ಪತ್ತು ಸಾವಿರ.
ಇದು ಪುತ್ತೂರಲ್ಲಿ ಫಸ್ಟ್ ಟೈಮ್ ಆಗ್ತಾ ಇರೋದಾ?
ಜಿಲ್ಲೆಯಿಂದ
ಹಾ, ಪುತ್ತೂರಲ್ಲಿ ಫಸ್ಟ್ ಟೈಮ್.
ಜಿಲ್ಲೆಯಿಂದ ಅಲ್ಲ.
ಅದು ರಾಜ್ಯ ಮಟ್ಟ, ರಾಜ್ಯ ಮಟ್ಟದಲ್ಲಿ. ಅದು ಕಳೆದ ವರ್ಷ ನಾವು ಉಳ್ಳಾಳದಲ್ಲಿ ಮಾಡಿದ್ದೆವು, ಅಲ್ಲಿ ಒಂದು ಐವತ್ತು ಸಾವಿರ ಜನ ಸೇರಿದ್ರು. ಆ ಒಂದು ಲೆಕ್ಕದಲ್ಲಿ ಒಂದು ಇಪ್ಪತ್ತು ಸಾವಿರ ಜನ ಸೇರ್ಬೋದು ಅಂತ ಹೇಳುವಂತ ನಿರೀಕ್ಷೆ. ಮಾಧ್ಯಮ ಮಿತ್ರರಲ್ಲಿ ವಿನಂತಿ ಏನು ಅಂತ ಹೇಳಿದ್ರೆ, ನಾವು ಈ ಪುಸ್ತಕವನ್ನ ಬರೆದದ್ದು, ನಾನು ಸುಳ್ಯದವ, ಆದರೆ ಸುಳ್ಯದಲ್ಲಿ ಬಿಡುಗಡೆ ಮಾಡೋದಕ್ಕಿಂತ ಪುತ್ತೂರೇ ಒಳ್ಳೇದು ಅಂತೇಳಿ ಆಯ್ಕೆ ಮಾಡಲಿಕ್ಕೆ ಒಂದು ಕಾರಣ ಏನು ಅಂತ ಹೇಳಿದ್ರೆ, ಎಲ್ಲ ಸ್ಥಳಕ್ಕೂ ಒಂದು ಮಧ್ಯ ಪ್ರದೇಶವಾಗಿರುತ್ತೆ. ಹಾಗೆ ನಾವು ಇಡೀ ರಾಜ್ಯ ಮಟ್ಟದಲ್ಲಿ ಹತ್ತೂರಿನ ಮುತ್ತು ಮುತ್ತಿನ ನಗರಿ ಅಂತ ಹೇಳಿ ಹೆಸರು ಮಾಡಿಕೊಂಡು ರಾಜ್ಯ ಮಟ್ಟದಲ್ಲೇ ನಾವು ಅದನ್ನು ಸುದ್ದಿ ಮಾಡಿದ್ದೇವೆ. ಇನ್ನು ನಮಗೆ ಸಹಕರಿಸಬೇಕಾದದ್ದು ಮಾಧ್ಯಮದವರು. ಕಾರಣ ಇಡೀ ರಾಜ್ಯಕ್ಕೆ ಇದು ಸಂದೇಶ ಹೋಗ್ತದೆ. ಹತ್ತು ಸಾವಿರ ಪುಸ್ತಕವನ್ನ ನಾವು ಈಗ ಮುದ್ರಣ ಮಾಡ್ತಾ ಇದ್ದೇವೆ. ಆಮೇಲೆ ಬೇರೆ ಬೇರೆ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳು ಅವರವರ ಹತ್ತು ಸಾವಿರ ಬಿಡುಗಡೆ ಮಾಡ್ತಾರೆ ಅಂತ ಹೇಳಿದ್ದಾರೆ. ಈಗ ನಮ್ಮ ಹಿಂದೂಸ್ತಾನ್ ಗೋಲ್ಡ್ ಕಂಪನಿಯವರು ತದನಂತರ ನಾನು ಹತ್ತು ಸಾವಿರ ಪ್ರಿಂಟ್ ಮಾಡ್ತೇನೆ ಅಂತ ಹೇಳಿದ್ದಾರೆ. ದೊಡ್ಡ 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 ಕಂಪನಿಗಳು ಅದನ್ನ ಒಟ್ಟು ಟೋಟಲ್ ಒಂದು ಲಕ್ಷ ಪುಸ್ತಕವನ್ನ ರಾಜ್ಯದಲ್ಲಿ ಫ್ರೀಯಾಗಿ ಹಂಚಬೇಕು ಅಂತ ನಮ್ಮ ಉದ್ದೇಶ. ಪೊಲೀಸ್ ಅಧಿಕಾರಿಗಳಿಗೆ, ಶಾಲಾ ಕಾಲೇಜುಗಳಿಗೆ, ಆಮೇಲೆ ಸರ್ಕಾರದ ಗ್ರಂಥಾಲಯಕ್ಕೆಲ್ಲವೂ ಕೂಡ ಉಚಿತವಾಗಿ ಕೊಡಬೇಕು ಅಂತ ನಮ್ಮ ಉದ್ದೇಶ. ಆದ್ದರಿಂದ ಇದು ಪುತ್ತೂರಲ್ಲಿ ಬಿಡುಗಡೆ ಆಗುವುದರಿಂದ ಪುತ್ತೂರಿನ ಪತ್ರಕರ್ತರು ಪ್ರತ್ಯೇಕವಾಗಿ ಆ ಕಾರ್ಯಕ್ರಮಕ್ಕೆ ಸಂಪೂರ್ಣವಾದ ಸಹಕಾರವನ್ನು ಕೇಳುತ್ತಾ ನಿಮ್ಮನ್ನು ಅಲ್ಲಿಗೆ ಬರಮಾಡಿಕೊಳ್ತೇವೆ. ಜೊತೆ.